ಆರು ಸಾವಿರ ವರ್ಷಗಳ ಹಿಂದಿನ ಕಥೆಗೆ ಪ್ರಭಾಸ್ ಕಥಾನಾಯಕ. ಕಲ್ಕಿಯಾಗಿ ಕಣಕ್ಕಿಳಿಯಲು ಸಲಾರ್ ದೇವ ಸಕಲ ತಯಾರಿ. ಕಲ್ಕಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ಎಡಿ ರಿಲೀಸ್ಗೆ ಫಿಕ್ಸ್ ಆಯ್ತು ಮುಹೂರ್ತ. ಸಲಾರ್ ಸಿನಿಮಾದ ಮೂಲಕ ಡಾರ್ಲಿಂಗ್ ಪ್ರಭಾಸ್ ವರ್ಲ್ಡ್ ವೈಡ್ ದಿಬ್ಬಣ ಹೋಗಿದ್ದಾರೆ. ಬಾಹುಬಲಿ ಸಿನಿಮಾದ ನಂತರ ಮರೀಚಿಕೆಯಾಗಿದ್ದ ಗೆಲುವನ್ನ ಪ್ರಶಾಂತ್ ನೀಲ್ ಕೃಪಾ ಕಟಾಕ್ಷದಿಂದ ಮರಳಿ ಪಡೆದಿರುವ ಅಮರೇಂದ್ರ ಬಾಹುಬಲಿ ಸಲಾರ್ ಸಿನಿಮಾದಿಂದ ಗೆಲುವಿನ ಗದ್ದುಗೆ ಏರಿ ಗಹಗಹಿಸುತ್ತಿದ್ದಾರೆ. ಯಶಸ್ಸೆಂಬ ಅಶ್ವಮೇಧ ಕುದುರೆಯನ್ನೇರಿ ಮಗದೊಮ್ಮೆ ಪ್ಯಾನ್ ಇಂಡಿಯಾ ಅಂಗಳದಲ್ಲಿ ಮೆರೆಯುತ್ತಿದ್ದಾರೆ. ಇದೇ ಹೊತ್ತಿಗೆ ಪ್ರಭಾಸ್ನ ಕಲ್ಕಿಯಾಗಿ ಮತ್ತೊಮ್ಮೆ ಕಣಕ್ಕಿಳಿಸಲು ನಿರ್ದೇಶಕ ನಾಗ್ ಅಶ್ವಿನ್ ಮುಹೂರ್ತ ಫಿಕ್ಸ್ ಮಾಡಿಸಿದ್ದಾರೆ. ಆರು ಸಾವಿರ ವರ್ಷಗಳ ಹಿಂದೆ ಮುಗಿದೋದ ಅಧ್ಯಾಯಕ್ಕೆ ಮುನ್ನುಡಿ ಬರೆದಿರೋ ಮಹಾನಟಿ ಡೈರೆಕ್ಟರ್ ಆ ಕಥೆಗೆ ಅಮರೇಂದ್ರ ಬಾಹುಬಲಿನ ನಾಯಕನನ್ನಾಗಿ ಮಾಡಿ ಬೆಳ್ಳಿ ಭೂಮಿ ಅಂಗಳದಲ್ಲಿ ಮೆರವಣಿಗೆ ಹೊರಡಿಸಲು ಸಿದ್ಧತೆ ನಡೆಸುತ್ತಿದ್ದಾರೆ. ಅಷ್ಟಕ್ಕೂ ಆ ಕಥೆ, ಆ ಸಿನಿಮಾ ಬೇರಾವುದೂ ಅಲ್ಲ, ಕಲ್ಕಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ಎಡಿ. ಎಸ್, ಕಲ್ಕಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ಎಡಿ ನಾಗ್ ಅಶ್ವಿನ್ ಹಾಗೂ ಪ್ರಭಾಸ್ ಕಾಂಬಿನೇಷನ್ನಲ್ಲಿ ಬರ್ತಿರೋ most expected science fiction cinema. ಇಲ್ಲಿ ಪ್ರಭಾಸ್ ಜೊತೆ ದೀಪಿಕಾ ಪಡುಕೋಣೆ, ದಿಶಾ ಪಟಾಣಿ, ಅಮಿತಾಬ್ ಬಚ್ಚನ್, ಕಮಲ್ ಹಾಸನ್ ಸೇರಿದಂತೆ ಹಲವು ದಿಗ್ಗಜರು ಸಮಾಗಮ ಇಲ್ಲಾಗಲಿದೆ. ಅಚ್ಚರಿ ಅಂದ್ರೆ ಆರು ಸಾವಿರ ವರ್ಷಗಳ ಹಿಂದೆ ಮುಗಿದ ಕಥೆನ ನಾಗ್ ಅಶ್ವಿನ್ ರೀಓಪನ್ ಮಾಡಿದ್ದಾರೆ. ಡಾರ್ಲಿಂಗ್ ಪ್ರಭಾಸ್ನ ಹೀರೋ ಮಾಡಿ ನಯಾ ಕಥೆ ಹೇಳೋದಕ್ಕೆ ಹೊರಟಿದ್ದಾರೆ. ಸಲಾರ್ ದೇವ ಇಲ್ಲಿ ಸೂಪರ್ ಹೀರೋ ಆಗಿ ಮಿಂಚಿದ್ದು ಕಲ್ಕಿಯಾಗಿ ಕಮಾಲ್ ಮಾಡಲು ರೆಡಿಯಾಗಿದ್ದಾರೆ. ಈಗಾಗಲೇ ರಿಲೀಸ್ ಆಗಿರೋ ಟೀಸರ್ ಭರ್ಜರಿ ರೆಸ್ಪಾನ್ಸ್ ಗಿಟ್ಟಿಸಿಕೊಂಡಿದೆ. ಇನ್ನು ಚಿತ್ರತಂಡ ಪ್ರಚಾರ ಪಡಸಾಲೆಗೆ ಧುಮುಕಿದೆ. ವಿವಿಧ ನಗರಗಳಲ್ಲಿ ರೈಡರ್ಸ್ಗಳು ಕಲ್ಕಿ ಪೋಸ್ಟರ್ ಹಿಡಿದು ಪ್ರಮೋಷನ್ ಶುರು ಮಾಡಿದ್ದಾರೆ. ಈ ವಿಭಿನ್ನ ಪ್ರಮೋಷನ್ ನೋಡಿ ಡಾರ್ಲಿಂಗ್ ಫ್ಯಾನ್ಸ್ ಖುಷಿ ಪಡ್ತಿದ್ದಾರೆ. ಅಂದ್ಹಾಗೆ ಈ ಚಿತ್ರಕ್ಕಾಗಿ ಬರೀ ದಕ್ಷಿಣ ಭಾರತವಲ್ಲ, ಇಡೀ ವಿಶ್ವ ಸಿನಿ ದುನಿಯಾವೇ ಕಾದು ಕುಳಿತಿದೆ. ಸುಮಾರು ಆರುನೂರು ಕೋಟಿ ವೆಚ್ಚದಲ್ಲಿ ಎರಡು ಭಾಗಗಳಲ್ಲಿ ತಯಾರಾಗ್ತಿರುವ ಈ ಸಿನಿಮಾ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅತಿ ದುಬಾರಿ ಚಿತ್ರವೆಂಬ ಖ್ಯಾತಿ ಪಡೆದಿದೆ. ತೆಲುಗು ಹಾಗೂ ಹಿಂದಿ ಎರಡೂ ಭಾಷೆಯಲ್ಲಿ ಏಕಕಾಲಕ್ಕೆ ತಯಾರಾಗ್ತಿದ್ದು, ಇಂಟರ್ನ್ಯಾಷನಲ್ ಟೆಕ್ನಿಷಿಯನ್ಸ್ಗಳು ಈ ಸಿನಿಮಾಗಾಗಿ ವರ್ಕ್ ಮಾಡ್ತಿದ್ದಾರೆ. ಅಮೆರಿಕದಲ್ಲಿ ಪ್ರತಿಷ್ಠಿತ ಸ್ಯಾನ್ ಡಿಯಾಗೋ ಕಾಮಿಕಾನ್ ಸಮಾರಂಭದಲ್ಲಿ ಫಸ್ಟ್ ಗ್ಲಿಮ್ಸ್ ಅನಾವರಣಗೊಳಿಸುವ ಮೂಲಕ ಚಿತ್ರತಂಡ ಹೊಸ ದಾಖಲೆ ಬರೆದಿತ್ತು. ಇದೀಗ ರಿಲೀಸ್ ಡೇಟ್ ಅನೌನ್ಸ್ ಮಾಡುವ ಮೂಲಕ ಸಿನಿಮಾ ಪ್ರೇಮಿಗಳ ಕಾತುರ ಹೆಚ್ಚಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಒಂಬತ್ತರಂದು ಥಿಯೇಟರ್ಗಳಲ್ಲಿ ಲಗ್ಗೆ ಇಡಲಿದೆ. ಜಗದೇಕ ವೀರಡು, ಅತಿಲೋಕ ಸುಂದರಿ, ಮಹಾನಟಿಯಂತಹ ಸೂಪರ್ ಡೂಪರ್ ಹಿಟ್ ಚಿತ್ರ ನಿರ್ಮಿಸಿರುವ ವೈಜಯಂತಿ ಮೂವೀಸ್ ಪ್ರಾರಂಭವಾಗಿ ಮೇ ಒಂಬತ್ತಕ್ಕೆ ಐದು ದಶಕವಾಗಲಿದೆ.
ಹೀಗಾಗಿ ಕಲ್ಕಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ಸಿನಿಮಾವನ್ನ ಈ ದಿನದಂದೇ ತೆರೆಗೆ ತರ್ತಿದೆ.